ಇತ್ತೀಚೆಗೆ ಕೇಂದ್ರ ಸರ್ಕಾರ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಉತ್ಪಾದನೆಯನ್ನ ಕೊಡುವ ಒಂದು ಯೋಜನೆಯನ್ನು ಇಟ್ಕೊಂಡು ಶ್ರಮಿಕ ಧರ್ಮ ಅನ್ನುವಂಥ ಒಂದು ನೀತಿಯನ್ನ ತಂದಿದೆ. ಅದು ನ್ಯೂ ಲೇಬರ್ ಪಾಲಿಸಿ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಈ ನ್ಯೂ ಲೇಬರ್ ಪಾಲಿಸಿಯ ಪ್ರಕಾರ ಕಾರ್ಮಿಕರ ಕೆಲಸ, ದುಡಿಯುವ ಜನರ ಕೆಲಸ ಏನಂದ್ರೆ ದುಡಿಮೆ ಮಾಡೋದು, ಫಲಾಪೇಕ್ಷೆ ಇಲ್ಲದೆ ನೀವು ದುಡಿಬೇಕು ಅಂತ ಹೇಳಿ ಅವರು ಈ ನೀತಿಗಳಲ್ಲಿ ತರ್ತಾ ಇದ್ದಾರೆ. ಫಲಾಪೇಕ್ಷೆಯನ್ನ ಡಿಮ್ಯಾಂಡ್ ಮಾಡ್ತಕ್ಕಂಥ ಅವರ ಕಾನೂನುಗಳು, ಕಾರ್ಮಿಕ ಕಾನೂನುಗಳು ಮತ್ತು ಹಾಗೆಯೇ ಕಾರ್ಮಿಕ ಇಲಾಖೆ ಏನಿದೆ ಅದರ ಸಂಪೂರ್ಣ ಅಸ್ತಿತ್ವವನ್ನು ಅಲಗಾಡಿಸುವಂಥ ರೀತಿಯ ಒಂದು ಪ್ರಯತ್ನಗಳು ಈ ಶ್ರಮಿಕ ನೀತಿಯಲ್ಲಿ ಅವರು ತಂದಿದ್ದಾರೆ. ಸೊ ಈ ನೀತಿ ಏನಾದರೂ ಕೂಡ ಫೈನಲ್ ನೋಟಿಫಿಕೇಷನ್ ಆಗಿ ಏನಾದರೂ ಕೂಡ ಬಂತು ಅಂತ ಹೇಳಿದ್ರೆ ಬಹುಶಃ ಇಡೀ ಭಾರತದ ಕಾರ್ಮಿಕರು ಅವರು ಸಂಪೂರ್ಣವಾಗಿ ಈ ಒಂದು ಕೂಲಿಕಾರರಾಗಿ, ಗುಲಾಮರಾಗಿ ಪರಿವರ್ತನೆ ಆಗ್ತಾ ಇದ್ದಾರೆ. ಮತ್ತು ಈ ಶ್ರಮಿಕ ನೀತಿಯನ್ನು ತಂದಿರುವ ಅವರ ಹಿಂದಿನ ಉದ್ದೇಶ ಏನಂದರೆ ಬಂಡವಾಳಗಾರರಿಗೆ, ಕಾರ್ಪೊರೇಟ್ ಕಂಪನಿಗಳಿಗೆ ಒಂದು ದೊಡ್ಡ ಲಾಭವನ್ನು ಮಾಡಿಕೊಡ್ಬೇಕಂತಕ್ಕಂಥ ಸದುದ್ದೇಶದಿಂದ ಕಾರ್ಮಿಕ ಕಾನೂನುಗಳನ್ನು 4 ಸಂಹಿತೆಗಳನ್ನಾಗಿ ಮಾರ್ಪಾಟು ಮಾಡಿದ್ರು. ಆ 4 ಸಂಹಿತೆಗಳನ್ನು ಅವರು ಇಂಪೋಸ್ ಮಾಡಲಿಕ್ಕೆ ರಾಜ್ಯ ಸರ್ಕಾರಗಳ ಮುಖಾಂತರ ಪ್ರಯತ್ನವನ್ನು ಮಾಡಿದರು. ಸೊ ಆಮೇಲೆ ಇಡೀ ದೇಶದಲ್ಲಿ ಇದ್ದಂಥ ಕಾರ್ಮಿಕರ ಚಳುವಳಿಯ ಭಾಗವಾಗಿ ಅವರು ನೇರವಾಗಿ ಅದನ್ನು ಜಾರಿ ಮಾಡದೆ ರಾಜ್ಯ ಸರ್ಕಾರಗಳ ಮುಖಾಂತರ ಇದು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿದರು. ಸೊ ರಾಜ್ಯ ಸರ್ಕಾರಗಳು ಕೆಲವೆಲ್ಲನೂ ಕೂಡ ರೆಫ್ಯೂಸ್ ಮಾಡಿದ್ವು, ನಾವು ಇಂಪ್ಲಿಮೆಂಟ್ ಮಾಡಲ್ಲ ಅಂತೇಳಿ. ಸೊ ಅಂಥ ಒಂದು ಸಂದರ್ಭದ ಒಳಗಡೆ ಈಗ ಇದು ಇನ್ನೊಂದು ಬಾಗಿಲಿಂದ ಈ ಒಂದು ಶ್ರಮಿಕ ನೀತಿಯನ್ನು ಅವರು ತರ್ತಾ ಇದ್ದಾರೆ. ಇದು ಸಂಪೂರ್ಣವಾಗಿ ಶ್ರಮಿಕರನ್ನು ಇದು ಅವರ ಮೌಲ್ಯವನ್ನೇ ರಹಿತವನ್ನಾಗಿ ಮಾಡ್ತಕ್ಕಂಥ ಒಂದು ನೀತಿಯಾಗಿದೆ. ಸೊ ಅದರಿಂದಾಗಿ ನಾವು ಇದನ್ನು ವಿರೋಧಿಸ್ತಾ ಇದ್ದೀವಿ. ವಿರೋಧಿಸಿ 26ನೇ ತಾರೀಕನ್ನು ಸಂಯುಕ್ತ ಹೋರಾಟ ಕರ್ನಾಟಕ ಮತ್ತು Joint Committee of Trade Unions ಏನು ಕರೆ ಕೊಟ್ಟಿದೆ, ಆ ಕರೆ ಮೇರೆಗೆ ಇಡೀ ದೇಶದಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ನಾವು ವಿಶೇಷವಾಗಿ ಶ್ರಮಿಕ ನೀತಿಯ ಆದೇಶವನ್ನು ಜಿಲ್ಲಾ ಕೇಂದ್ರಗಳಲ್ಲಿ, ಕೆಲಸದ ಸ್ಥಳಗಳಲ್ಲಿ ಸುಡ್ತಾನೆ. ಆವತ್ತು ರಾಜ್ಯ ಕೇಂದ್ರದಲ್ಲೂ ಕೂಡ ಆ ಆದೇಶವನ್ನು ನಾವು ಸುಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದರ ಮುಖಾಂತರವಾಗಿ ನಮ್ಮ ವಿರೋಧವನ್ನು ನಾವು ವ್ಯಕ್ತ ಮಾಡ್ತಾ ಇದ್ದೀವಿ. ಸರ್ಕಾರ ಅದನ್ನು ಪರಿಗಣಿಸಲಿಲ್ಲ ಅಂತ ಹೇಳಿದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಭಾರಿ ದೊಡ್ಡ ಪ್ರಮಾಣದ ಚಳುವಳಿಗೆ ಕಾರ್ಮಿಕರು ಸನ್ನದ್ಧರಾಗ್ತಾರೆ ಅನ್ನುವಂಥ ಅಂಶವನ್ನು ಕೂಡ ನಾನು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೇನೆ. ನಮಸ್ಕಾರ.
ಕೇಂದ್ರ ಸರ್ಕಾರ ಸಂಪೂರ್ಣ ರೈತ ಕಾರ್ಮಿಕ ವಿರೋಧಿಯಾದಂಥ ನೀತಿಗಳನ್ನೇ ಒಂದಾದ ಮೇಲೆ ಒಂದು ರೂಪಿಸುತ್ತೆ, ಸ್ಪಷ್ಟ ಅದು. ಅದರ ವಿರುದ್ಧ ನಿರಂತರವಾಗಿ ನಾವು ಹೋರಾಟ ಮಾಡ್ತೀವಿ. ಅವ್ರು ನಮ್ಮ ಪರ ಇರಲ್ಲ ಅಂತ ನಮಗೆ ಅವ್ರ ಮೇಲೆ ವಿಶ್ವಾಸ ಇಲ್ಲ ಅನ್ನೋದು ನಾವು ಬಂದ್ಬಿಟ್ಟು ತೀರ್ಮಾನಕ್ಕೆ ಬಂದಿದ್ದೀವಿ. ಆದರೆ ರಾಜ್ಯ ಸರ್ಕಾರ ಆ ನೀತಿಗಳನ್ನೆಲ್ಲ ವಿರೋಧ ಮಾಡ್ತೀವಿ ಅಂತ ಹೇಳಿ ನಮ್ಮ ಮಾತು ಕೊಟ್ಟಿದ್ದರು. ಸಂಯುಕ್ತ ಕಿಸಾನ್ ಮೋರ್ಚಾ ಹೋರಾಟ ನಡೆಸುವಾಗ ಅದಕ್ಕೆ ಬೆಂಬಲಿಸಿದ್ರು. ಅವರು 2023 ಮತ್ತು 2024 ನಡೆದಂಥ ಲೋಕಸಭಾ ಚುನಾವಣೆ, 2023 ವಿಧಾನಸಭಾ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ BJP ತಂದಿದ್ದಂಥ ಎಲ್ಲ ಕೃಷಿ ವಿರೋಧಿ ಮಸೂದೆಗಳಿಗೆ ನಾವು ವಾಪಸ್ ಪಡಿತೀವಿ ಅಂತ ಹೇಳಿದರು.
ಅವು ಯಾವೂ ಇಲ್ಲ. BJPಯವ್ರು ಏನು ತಂದಿರೋ ಮಸೂದೆಗಳ ಅವರು BJP ಸರ್ಕಾರಕ್ಕಿಂತಲೂ ಹೆಚ್ಚು ಫಾಸ್ಟಾಗಿ ಇವರು ಮುಂದುವರಿಸ್ತಿದ್ದಾರೆ. ಉದಾಹರಣೆಗೆ ಭೂ ಸುಧಾರಣೆ ತಿದ್ದುಪಡಿ. ಇವತ್ತು ಭೂಮಿ ಉಳುವೋನೇ ಭೂ ಒಡೆಯಾಯಿತು. ಸಣ್ಣ ಹಿಡುವಳಿದಾರರಿದರಲ್ಲಿ ಭೂಮಿನ ಕಿತ್ತು ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳಿಗೆ ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಭೂ ಸ್ವಾಧೀನನ ಲಂಗು ಲಗಾಮಿಲ್ಲದೆ ಎಲ್ಲ ಕಡೆ ಫಲವತ್ತಾದ ಭೂಮಿನ ಅವರೇ ತಂದಿದ್ದಂಥ UPA government ತಂದಿದ್ದಂತೆ 2013ರ ಭೂ ಸ್ವಾಧೀನ ಕಾಯ್ದೆಗೆ ವಿರುದ್ಧವಾಗಿ ನೀತಿಗಳನ್ನು ರೂಪಿಸಿ ಲಂಗು ಲಗಾಮಿಲ್ಲದೆ ಫಲವತ್ತಾದ ಭೂಮಿಯನ್ನು ಬೆಂಗಳೂರು ಸುತ್ತಮುತ್ತ ಮತ್ತು ಎಲ್ಲ ನಗರಗಳ ಸುತ್ತಮುತ್ತ ಅಕ್ವೈರ್ ಮಾಡ್ಕೊಳ್ತಾ ಇದ್ದಾರೆ. ಕೃಷಿ ಬೆಲೆ ಆಯೋಗವನ್ನು ಅದಕ್ಕೊಂದು ಕಾನೂನಾತ್ಮಕದ ಬಲ ಕೊಡ್ತೀವಿ, ಅದ್ರ ಮುಖಾಂತರನೇ MSPನ ರಾಜ್ಯ ಸರ್ಕಾರವೇ ಕೊಡುತ್ತೆ ಬೆಳೆಗಳ ರೈತರ ಕೃಷಿ ಬೆಳೆಗಳಿಗೆ ಅಂತ ಹೇಳಿದರು. ಕೃಷಿ ಬೆಲೆ ಆಯೋಗಕ್ಕೆ ಶಾಸನಾತ್ಮಕವಾದಂಥ ಅಧಿಕಾರ ಇದುವರೆಗೂ ಕೊಟ್ಟಿಲ್ಲ. ಮತ್ತು MSP ಅನ್ನೋದ್ರ ಬಗ್ಗೆ ಅವ್ರು ಮರ್ತೇ ಬಿಟ್ಟಿದ್ದಾರೆ ಇದು. ಮತ್ತು ಖಾಸಗಿ ಮಾರ್ಕೆಟ್ಗಳು ತಲೆ ಎತ್ತದೆ APMC ಕಾಯ್ದೆಗಳನ್ನ ಸ್ಪಷ್ಟವಾಗಿ ತಿದ್ದುಪಡಿ ತಂದು ಬಲಿಷ್ಠ ಮಾಡ್ತೀವಿ. APMC ಕಾಯ್ದೆಗೆ ಸ್ವಲ್ಪ ಏನೋ ಬದಲಾವಣೆ ತರಕ್ಕೆ ಪ್ರಯತ್ನ ಪಟ್ಟರು ಹೊರತು ರೈತರ ಪರ ರೂಪಿಸಿಲ್ಲ. ಕೇಂದ್ರ ಸರ್ಕಾರದ ಖಾಸಗಿ ವಿದ್ಯುತ್ ನೀತಿನ ವಿರೋಧ ಮಾಡ್ತೀವಿ ಅಂದರು, ಅದನ್ನು ಈಗಾಗಲೇ ಜಾರಿ ತಂದಿದ್ದಾರೆ. ಬೇರೆ ರಾಜ್ಯಕ್ಕಿಂತ ಇಲ್ಲಿ ಜಾರಿ ತಂದಿದ್ದಾರೆ. ಕೇಂದ್ರ ಸರ್ಕಾರ ಒಂದು ಕೃಷಿ ಈಗ ಮಾರುಕಟ್ಟೆ ನೀತಿಯ ಚೌಕಟ್ಟನ್ನು ತಂದಿದೆ. ಅದ್ರ ಬಗ್ಗೆ ನಾವು ನಿರಾಕರಿಸಿ ಅಂತಂದರೆ ನಿರಾಕರಿಸದೆ ಅದನ್ನು ಎಲ್ಲ ಇಲಾಖೆಗೂ ಜಾರಿ ಕೊಟ್ಟಿದ್ದಾರೆ. ಅಂದರೆ ರಾಜ್ಯ ಸರ್ಕಾರ ಇರೋ ಕಾಂಗ್ರೆಸ್ ಸರ್ಕಾರಕ್ಕೂ BJP ಸರ್ಕಾರದ ನೀತಿಗಳಿಗೂ ಡಿಫ್ರೆನ್ಸ್ ಇಲ್ಲ. ಅದರಿಂದ ನಮಗೆ ಒಂದು ನೈತಿಕವಾದಂತಿದೆ. BJP ಕೋಮುವಾದಿ ಪಕ್ಷದ ಸರ್ಕಾರವನ್ನು, ಜನವಿರೋಧಿ ಸರ್ಕಾರವನ್ನು ಕಿತ್ತೊಗೆಯೋದ್ರಲ್ಲಿ ಚಳವಳಿಗಳು ಪ್ರಮುಖ ಪಾತ್ರ ಮಾಡಿದ್ದಾವೆ. ಆದರೆ ಇವರು ಮಾತು ಕೊಟ್ಟು ತಪ್ಸ್ಕೊಂಡಿದ್ದಾರೆ. ಮಾತನ್ನು ಉಳಿಸ್ಕೊಳ್ಳೇಬೇಕು, ಇಲ್ಲ ಅಂದರೆ ದೊಡ್ಡ ಹೋರಾಟವನ್ನು ಮುಂದುವರಿಸ್ತೀವಿ ಅನ್ನೋದನ್ನ ನವೆಂಬರ್ 26 ನಾವು ತೋರಿಸ್ಕೊಡ್ತೀವಿ. ನವೆಂಬರ್ 26ಕ್ಕೆ ಅವರು ಸ್ಪಷ್ಟವಾದಂಥ ಅವ್ರು ಏನು ಮಾತು ಕೊಟ್ಟರು ಉಳಿಸ್ಕೊಳ್ಳೋ ಅಂಥ ಸಂದೇಶವನ್ನು ನಮಗೆ ಕಳಿಸ್ತೇ ಹೋದರೆ, ಅದ್ರ ಬಗ್ಗೆ ಪ್ರಕ್ರಿಯೆಗಳನ್ನ ಪ್ರಾರಂಭ ಮಾಡಿದ್ರೆ ಮುಂದಿನ ದಿನಗಳು ಹಳ್ಳಹಳ್ಳಿಗೆ ಹೋಗ್ತೀವಿ. ಈ ಸರ್ಕಾರದ ದೊಡ್ಡ ಹೋರಾಟವನ್ನು ಮುಂದುವರಿಸ್ತೀವಿ.
5 ವರ್ಷಗಳ ನಂತರವೂ ಕೂಡ ದೆಹಲಿಯಲ್ಲಿ ರೈತರು ಎತ್ತಿದಂಥ ಭಾಳ ಪ್ರಮುಖವಾದಂಥ ಪ್ರಶ್ನೆಗಳು ಇತ್ಯರ್ಥ ಆಗಿಲ್ಲ. ಬದಲಾಗಿ ರಾಜ್ಯ ಸರ್ಕಾರಗಳ ಮೂಲಕ ಕರಾಳ ಕೃಷಿ ಕಾಯ್ದೆಗಳನ್ನು ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಭಾಳ ಮುಖ್ಯವಾಗಿ ವಿಧಾನಸಭಾ ಚುನಾವಣೆಯಲ್ಲಿ BJPಗೆ ನಾವು ಪರ್ಯಾಯ, BJPಯ ರೈತ ವಿರೋಧಿ ನೀತಿಗಳನ್ನು ನಾವು ಪೂರ್ತಿ ಬದಲಿಸ್ತೀವಿ ಅನ್ನುವಂಥ ಹೆಸರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಹಿಡಿದು 2.5 ವರ್ಷ ಆಯಿತು. ಆದರೆ ಕರ್ನಾಟಕದಲ್ಲಿ ಬಲವಂತದ ಭೂ ಸ್ವಾಧೀನಕ್ಕೆ ಇವತ್ತು ಇಡೀ ರಾಜ್ಯದ ರೈತರನ್ನು ಇವತ್ತು ಒಳಪಡಿಸಲಾಗಿದೆ. ಜುಲೈ 15ನೇ ತಾರೀಕು 2025ನೇ ಇಸ್ವಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚನ್ನರಾಯಪಟ್ಟಣ ಹೋಬಳಿಯ 13 ಹಳ್ಳಿಗಳ ಭೂಸ್ವಾಧೀನವನ್ನು ರದ್ದುಪಡಿಸಿದ್ದೇನೆ ಅಂತೇಳಿ ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿ 4 ತಿಂಗಳು ಕಳೆದರೂ ಕೂಡ ಅದು ಗೆಜೆಟ್ ಆದೇಶವಾಗಿ ಪ್ರಕಟ ಆಗಿಲ್ಲ. ಬದಲಾಗಿ ಭೂಸ್ವಾಧೀನಕ್ಕೆ ಒಳಪಡಿಸುವ ಮಾತುಗಳನ್ನು ಮತ್ತೆ ಮತ್ತೆ KIADB ಅಧಿಕಾರಿಗಳ ಮೂಲಕ ಆಡಿಸಲಾಗ್ತಾ ಇದೆ. ಅದು ಮಾತ್ರ ಅಲ್ಲ, ಬೈರಮಂಗಲ ಮತ್ತು ಕಂಚಕಾರ್ನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಮಾರು 25 ಹಳ್ಳಿಗಳ ರೈತರು ಕಳೆದ ಒಂದು ವರ್ಷದಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಬಲವಂತದ ಭೂ ಸ್ವಾಧೀನವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಕೈಬಿಡಬೇಕು. ದೇವನಹಳ್ಳಿ ರೈತರಿಗೆ, ಚನ್ನರಾಯಪಟ್ಟಣ ರೈತರಿಗೆ ಸಾರ್ವಜನಿಕವಾಗಿ ನೀವು ಘೋಷಣೆ ಮಾಡಿರೋ ರೀತಿಯಲ್ಲಿ ಇವತ್ತು ಭೂ ಸ್ವಾಧೀನ ರದ್ದುಪಡಿಸಿರುವಂಥ ಗೆಜೆಟ್ ಆದೇಶ ಪ್ರತಿಯ ರೈತರಿಗೆ ಸಿಗಬೇಕು. ಬೈರಮಂಗಲ ಕಂಚಕಾರ್ನಹಳ್ಳಿನಲ್ಲಿ ಮತ್ತು ಬೇರೆ ಬೇರೆ ಹೆಸರಿನಲ್ಲಿ ಇವತ್ತು DK Shivakumar ನಡೆಸ್ತಾ ಇರ್ತಕ್ಕಂಥ ಒಂದು ಬೆದರಿಕೆ ಮತ್ತು ದೌರ್ಜನ್ಯ ಒಂದು ಏನು ಅವರ ಬೆಂಬಲಿಗರು ಇವರೆಲ್ಲರೂ ಕೂಡ ಪ್ರತಿಭಟನೆ ಮೇಲೆ ನಡೀತಾ ಇದೆ. ಅಲ್ಲಿ ಟೆಂಟ್ ಹಾಕೋಕ್ಕೂ ಕೂಡ ಅವಕಾಶ ಕೊಟ್ಟಿಲ್ಲ. ಜಿಲ್ಲಾಧಿಕಾರಿ ವಿಶೇಷವಾಗಿ ಅವರು IAS ಅನ್ನು ಮನೆಯಲ್ಲಿ ಮರೆತು ಇವತ್ತು ಜಿಲ್ಲಾಧಿಕಾರಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಯಾವ ಆಧಾರದ ಮೇಲೆ ಅಂತಿಮ ಅಧಿಸೂಚನೆ ಆಗದೆ ಇರತಕ್ಕಂಥ ಭೂಮಿಗೆ ನೀವು ಭೂ ಸ್ವಾಧೀನ ಆಗಿದೆ ಅಂತೇಳಿ ದರ ನಿಗದಿಯಾಗಿದೆ ಅಂತೇಳಿ ಘೋಷಣೆ ಮಾಡ್ತಾರೆ? ಕಾನೂನಿನ ಆಳ್ವಿಕೆ ಕರ್ನಾಟಕದಲ್ಲಿ ಇದೆಯಾ, ಇಲ್ಲ DK ಶಿವಕುಮಾರ್ಗೆ ಬೆಂಗಳೂರು ಮತ್ತು ಬೆಂಗಳೂರಿನ ಸುತ್ತಮುತ್ತ ಜಿಲ್ಲೆಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬರ್ಕೊಟ್ಬಿಟ್ಟಿದ್ದಾರಾ ಅಂತ ನಾನಿವತ್ತು ಪ್ರಶ್ನೆ ಕೇಳ್ತಾ ಇದ್ದೀನಿ. ಹಂಗಾಗಿ DK Shivakumar ಅವ್ರಿಗೆ ಸರಿಯಾದಂಥ ರೀತಿ ಕಡಿವಾಣ ಹಾಕಬೇಕು, ಕಾನೂನು ಬಾಹಿರವಾದಂಥ ರೀತಿಯಲ್ಲಿ ಅವರು ಯಾವುದೇ ಕೆಲಸವನ್ನು ಮಾಡದಂತೆ ನಿರ್ಬಂಧ ವಿಧಿಸಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು T Yashwant, Karnataka ಪ್ರಾಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. 5 ನಿಮಿಷ.
ಸ್ನೇಹಿತರೆ, ಇದೇ ತಿಂಗಳು 26ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಒಂದು ರಾಜ್ಯ ಮಟ್ಟದ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಇವತ್ತು ನಾವು ಸಂಘಟನೆ ಮಾಡ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಅಂತ ಹೇಳಿದರೆ, ಏನು ಕೇಂದ್ರ ಸರ್ಕಾರ ಹಿಂದೆ ನಡೆದಿರ್ತಕ್ಕಂಥ ಒಂದು ಹೋರಾಟದ ಸಂದರ್ಭದಲ್ಲಿ ಅವರು ರೈತರಿಗೆ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ರು. MSP ಬಗ್ಗೆ ಒಂದು ಕಾನೂನಾತ್ಮಕವಾದಂಥ ಕ್ರಮ ಕೈಗೊಳ್ತೀವಿ, ವಿದ್ಯುತ್ ಶಕ್ತಿ ಕಾಯ್ದೆಯನ್ನು ವಾಪಸ್ ತಗೋತೀವಿ ಅಂತ ದೆಹಲಿಯ ಹೊರವಲಯದಲ್ಲಿ ನಡೆದಂಥ ಹೋರಾಟ ಸಂದರ್ಭದಲ್ಲಿ ಹೇಳಿದರು. ಆದರೆ ಇವತ್ತಿಗೂ ಸಹ ಆ ಎಲ್ಲ ಆಶ್ವಾಸನೆಗಳು ಲಿಖಿತವಾಗಿ ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳಿಂದ ಹಿಂದೆ ಸರಿದಿದ್ದಾರೆ. ಮತ್ತು ಈ ಒಂದು ರೈತರ ಹೋರಾಟ ಏನು ದೆಹಲಿಯಲ್ಲಿ ನಡೀತು, ಇದರ ಒಂದು 5ನೇ ವಾರ್ಷಿಕೋತ್ಸವ ಇದೇ ತಿಂಗಳು 26ನೇ ತಾರೀಕು ನಡೀತಾ ಇದೆ. ಏನಿವತ್ತು ರಾಜ್ಯ ಸರ್ಕಾರ ಇಲ್ಲಿ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದೆ, ಗ್ಯಾರಂಟಿ ಹೆಸರಲ್ಲಿ ಆಶಾ ಇರ್ಬೋದು, ಅಂಗನವಾಡಿ, ಬಿಸಿಯೂಟ ಕಾರ್ಮಿಕರಿಗೆ ಅವರಿಗೆ ಒಂದು ಜೀವನಯೋಗ್ಯವಾದಂತಹ ವೇತನವನ್ನು ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತಿಗೂ ಸಹ ಅವರ ಒಂದು ಆಶ್ವಾಸನೆಗಳು ಈಡೇರಲಿಲ್ಲ. ಅದೇ ಥರದಲ್ಲಿ ಏನು ಕಾರ್ಮಿಕರ ಕನಿಷ್ಠ ವೇತನ ಕಾಯ್ದೆ ಏನಿದೆ, ಅದಕ್ಕೆ ಇವತ್ತು ಹೆಚ್ಚಿನ ಒಂದು ತಿದ್ದುಪಡಿಗಳನ್ನು ಮಾಡಿಬಿಟ್ಟು ಕನಿಷ್ಠ ವೇತನವನ್ನು ಹೆಚ್ಚಿಸಬೇಕು ಅಂತ ಹೇಳಿ 7 ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ ಕಾರ್ಮಿಕ ಸಂಘಟನೆಯವರು. ಇವತ್ತಿಗೂ ಸಹ ಅದಕ್ಕೆ ಮೀನಾಮೇಷ ಎಣಿಸ್ತಿದ್ದಾರೆ. 36,000ವನ್ನು ನಿಗದಿಗೊಳಿಸಬೇಕಂತ ನಾವೆಲ್ಲ ಕಾರ್ಮಿಕ ಸಂಘಟನೆಗಳು ಇವತ್ತು ಕೇಳ್ತಾ ಇದ್ದೀವಿ. ಆದರೆ ರಾಜ್ಯ ಸರ್ಕಾರ ಇವತ್ತಿಗೂ ಸಹ ಅದಕ್ಕೆ ಒಂದು ಅಧಿಸೂಚನೆಯನ್ನು ಹೊರಡಿಸ್ತಾ ಇಲ್ಲ. ಇದು ಇನ್ನೊಂದು ದಿಕ್ಕಿನಲ್ಲಿ ನಡೀತಾ ಇರ್ತಕ್ಕಂತಹ ಒಂದು ಕಾರ್ಮಿಕ ವಿರೋಧಿ ನೀತಿ ರಾಜ್ಯ ಸರ್ಕಾರ ತೋರಿಸ್ತಾ ಇದೆ. ಅದೇ ಥರದಲ್ಲಿ ಇವತ್ತು ಗಣಿಗಾರಿಕೆ, ಇವತ್ತು ರಾಜ್ಯದಲ್ಲಿ ಗಣಿಗಾರಿಕೆ ಹಿಂದೆ ಅತ್ಯಂತ ವ್ಯಾಪಕವಾಗಿ ನಡೀತಾ ಇತ್ತು. ಕೊನೆಗೆ ಸುಪ್ರೀಂ ಕೋರ್ಟು ಮಧ್ಯಪ್ರವೇಶ ಮಾಡಿಬಿಟ್ಟು ಗಣಿಗಾರಿಕೆಗೆ ನಿಷೇಧನವನ್ನು ಹೇರ್ತು. ಆದರೆ ಇವತ್ತು KIOCL ಇರ್ಬೋದು, NMDC ಇರ್ಬೋದು, ಜಿಂಡಾಲ್ ಇರ್ಬೋದು, ಈ ಎಲ್ಲ ಗಣಿ ಕಂಪನಿಗಳಿಗೆ ಇವತ್ತಿನ ದಿವಸ ದೊಡ್ಡ ಪ್ರಮಾಣದಲ್ಲಿ ಅರಣ್ಯ ನಾಶ ಮಾಡಿ ಗಣಿಗಾರಿಕೆಗೆ ಅನುಮತಿಯನ್ನು ಕೊಡ್ತಾ ಇದ್ದಾರೆ. ಇದನ್ನು ನಾವು 26ನೇ ತಾರೀಕಿನ ಹೋರಾಟಗಳಲ್ಲಿ ವಿರೋಧ ಮಾಡ್ತಾ ಇದ್ವಿ. ಗಣಿಗಾರಿಕೆಯನ್ನು ನಿಲ್ಲಿಸಬೇಕು.
ಮತ್ತು ಗಣಿಬಾಧಿತ ಜನಬದುಕಿನ ಪುನಶ್ಚೇತನವನ್ನು ಇವತ್ತಿನ ದಿವಸ ಸಮರೋಪಾದಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಕೈಗೊಳ್ಳಬೇಕು. ಏನಿವತ್ತು KMRCLನಲ್ಲಿ 30,000 ಕೋಟಿ ಇವತ್ತು ಸೆಸ್ ಹಣ ಸಂಗ್ರಹವಾಗಿದೆ. ಆ ಹಣವನ್ನು ಜನಬದುಕಿನ ಪುನಶ್ಚೇತನಕ್ಕೋಸ್ಕರ ಉಪಯೋಗಿಸಬೇಕು ಅಂಥೇಳಿ ನಾವು ಇದೇ 26ನೇ ತಾರೀಕಿನ ಹೋರಾಟಗಳಿಗೆ ಕೇಳ್ತಾ ಇದ್ದೀವಿ. ರಾಜ್ಯದ ಮೂಲೆ ಮೂಲೆಗಳಿಂದ ಸುಮಾರು 25,000ಕ್ಕೂ ಹೆಚ್ಚು ಜನ ಕಾರ್ಮಿಕರು, ವಿದ್ಯಾರ್ಥಿಗಳು, ಯುವಜನರು, ಅದೇ ಥರದಲ್ಲಿ ರೈತ ಸಮುದಾಯದ ಜನ ಇವತ್ತಿನ ಸಹ ಆಗಮಿಸ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಹೋರಾಟ ಯಶಸ್ವಿ ಆಗಬೇಕಂತೇಳಿ ಇವತ್ತು ನಾವು ಹೋರಾಟವನ್ನು ಮುಂತಗೊಂಡು ಹೋಗಿದ್ದೀವಿ. ನನ್ನ ಹೆಸರು KV Bhat ಅಂತೇಳಿ, ನಾನು ನಮ್ಮ ಏನು ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ JCTUನ ರಾಜ್ಯ ಸಂಚಾಲಕನಾಗಿದ್ದೇನೆ. ವಂದನೆಗಳು.
ಸೊ 26ನೇ ತಾರೀಕು ಹೋರಾಟ ಹಮ್ಮಿಕೊಂಡಿರೋದ್ರ ಬಗ್ಗೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಏನು ಯಾವ ಉದ್ದೇಶಕ್ಕಾಗಿ ಅಂದರೆ, ಇದು ರೈತರು, ಕಾರ್ಮಿಕರು, ದಲಿತರು ಹಾಗೂ ಹಲವಾರು ಸಂಘಟನೆಗಳಿಂದ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀವಿ. ಉದ್ದೇಶ ನಿರುದ್ಯೋಗ ಹಾಗೂ ರೈತರಿಗೆ ತುಂಬ ಅನಾನುಕೂಲ ಆಗಿದೆ. ಯಾವುದೇ ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಇದ್ರ ಬಗ್ಗೆ ಯಾವುದೇ ಅನುಕೂಲವನ್ನು ಮಾಡಿಕೊಡದೆ ಬರೀ ಆಯಾ ಸರ್ಕಾರಗಳು ಬಂದಾಗ ಅವ್ರವ್ರಿಗೆ ಏನೇನು ಬೇಕೋ ಅದನ್ನು ಮಾಡಿ ಸಾಮಾನ್ಯ ಜನನ ಬೀದಿಗೆ ತಳ್ಳುವಂಥ ಕೆಲಸ ಮಾಡ್ತಿದ್ದಾರೆ. ಇದ್ರ ವಿರುದ್ಧ ರಾಜ್ಯದಾದ್ಯಂತ ಜನ 26ಕ್ಕೆ ದೊಡ್ಡ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಇಲ್ಲಿನ ಸಾಮಾನ್ಯ ಜನರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ಒತ್ತಾಯ ಮಾಡಿ ಈ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದಿಂದ ಎಲ್ಲ ಸಂಘಟನೆಗಳಿಂದ ಲಕ್ಷಾಂತರ ಜನ ಬರೋ ಇದಿದೆ. ಇದಕ್ಕೆ ಸರ್ಕಾರ ಕೂಡಲೇ ಇದ್ರ ಬಗ್ಗೆ ಕಾರ್ಯಕ್ರಮದ ಬಗ್ಗೆ ಕೂಡಲೇ ಅದನ್ನು ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಾಯ.
ಸ್ನೇಹಿತರೆ, ನವೆಂಬರ್ 26ಕ್ಕೆ ಬೆಂಗಳೂರು ಚಲೋ ಕಾರ್ಯಕ್ರಮ ಏನು ನಡೀತಿದೆ, ಇದೊಂದು ವಿಶಿಷ್ಟವಾದಂಥ ಹೋರಾಟ. ಇದು ಕರ್ನಾಟಕ ರಾಜ್ಯದ ಸಮಸ್ತ ಜನಸಾಮಾನ್ಯರು ಎದುರಿಸ್ತಿರುವಂತಹ ಎಲ್ಲ ಸಮಸ್ಯೆಗಳಿಗೆ ಒಂದು ಸಮಗ್ರ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ನಡೆಯುತ್ತಿರುವಂಥ ಒಂದು ಸಂಯುಕ್ತವಾದಂಥ ಹೋರಾಟ. ರೈತ ಚಳವಳಿಗಳು, ಕಾರ್ಮಿಕ ಚಳವಳಿಗಳು, ದಲಿತ ಚಳವಳಿ, ಮಹಿಳಾ ಚಳವಳಿ, ಯುವಜನರ ಚಳವಳಿ ಎಲ್ಲರೂ ಕೂಡ ಒಗ್ಗೂಡಿ ನಡೆಸ್ತಿರುವಂಥ ಹೋರಾಟ. ಯಾಕೆಂದರೆ ನಾವು ಬಿಡಿ ಬಿಡಿ ಹೋರಾಟಗಳನ್ನ ಇದುವರೆ ತನಕ ತುಂಬಾ ಮಾಡಿದ್ದೀವಿ. ಅನೇಕ ಒಂದೊಂದು ಇಶ್ಯೂ, ಒಂದೊಂದು ಸಂಘಟನೆಯೂ ಪ್ರತ್ಯೇಕವಾಗಿ ಹೋರಾಟ ಮಾಡಿದ್ದೀವಿ, ಒಂದೊಂದು ಇಶ್ಯೂಗೂ ಪ್ರತ್ಯೇಕವಾಗಿ ಹೋರಾಟ ಮಾಡಿದ್ದೀವಿ. ದೇವನಹಳ್ಳಿ ವಿಚಾರಕ್ಕೆ ಬರುತ್ತಾದರೆ ರಾಜ್ಯದ ಎಲ್ಲ ಸಂಘಟನೆಗಳು ಸೇರಿ ಒಂದು ಹೋರಾಟ ಮಾಡಿದ್ದೀವಿ. ಈಗ ಪರಿಸ್ಥಿತಿ ಹೆಂಗೆ ಬಂದಿದೆ ಅಂದರೆ, ಒಂದು ಹೋರಾಟವನ್ನು ನಾವು ಏನಾದರೂ ಜನಪರವಾಗಿ ತಿರುಗಿಸ್ಬೇಕು, ಜನರಿಗೆ ನ್ಯಾಯ ತರಿಸ್ಕೊಡ್ಬೇಕು ಅಂತ ಹೇಳಿದ್ರೆ ಅನೇಕ ತಿಂಗಳಾನುಗಟ್ಟಲೆ ನಾವೆಲ್ಲ ಸಂಘಟನೆಗಳು ಸೇರ್ಕೊಂಡು ನಾವು ಹಗಲಿರುಳು ಬೀದಿಗೆ ಬಿದ್ದು ಗುದ್ದಾಡಿ ಮಾಡಿ ಆಮೇಲೆ ಸರ್ಕಾರನ ಒಂದು ಒಪ್ಪಿಸುವಂಥ ಒಂದು ಪರಿಸ್ಥಿತಿ ಬಂದಿದೆ. ನೋಡಿದರೆ ಇಷ್ಟು 108 ಸಮಸ್ಯೆಗಳಿದೆ. ಜನ ಪ್ರತಿಯೊಂದು ಸಮಸ್ಯೆಗಳಿಂದ ಅವರು ಪರದಾಡ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಯಾವ್ಯಾವ ಸಮಸ್ಯೆಗೆ ಎಲ್ಲಿ ಪರಿಹಾರ ಹುಡ್ಕೊಂಥದ್ದು. ಸೊ ಅದಕ್ಕೆ ಈ ಎಲ್ಲ ಸಮಸ್ಯೆಗಳು ಸೊಲ್ಯೂಷನ್ ಆಗಲಿಕ್ಕೆ ಒಂದು ಸರಿಯಾದಂತಹ ಒಂದು ಕಾರ್ಯರೂಪವನ್ನು ಸಿದ್ಧಪಡಿಸ್ಲಿಕ್ಕೋಸ್ಕರ ಈ ಹೋರಾಟ ನಡೆಸ್ತಿದ್ದೀವಿ. ಇದರ ಡಿಮ್ಯಾಂಡ್ಗಳು ತುಂಬ ಇದ್ದಾವೆ.
ಸುಮಾರು ಒಂದು 15 ವಿಚಾರದಲ್ಲಿ, ಅದು ಬೆಲೆ ಇರ್ಬೋದು, ಭೂಮಿ ಇರ್ಬೋದು, ಸಾಲ ಇರ್ಬೋದು, ಕರೆಂಟ್ ಇರ್ಬೋದು, ಉದ್ಯೋಗ ಇರ್ಬೋದು, ಮಹಿಳಾ ರಕ್ಷಣೆ ಇರ್ಬೋದು, ಮದ್ಯಪಾನ ಇರ್ಬೋದು, ಇಂಥ ಅನೇಕ ವಿಚಾರಗಳು ತೊಗೊಂಡಿದ್ದೀವಿ. ಆದರೆ ನಾವು ಇದನ್ನು ಪರಿಹಾರ ಮಾಡಿರುವಂಥ ಮಾರ್ಗದ ಕುರಿತು ಕೇಳ್ತಾ ಇದ್ದೀವಿ. ಮೇನ್ ಡಿಮ್ಯಾಂಡ್ is ಮಾರ್ಗ. ಆ ಮಾರ್ಗ ಏನಪ್ಪ ಅಂದರೆ, ಮುಖ್ಯಮಂತ್ರಿಗಳು ಈ ಎಲ್ಲ ಸಮಸ್ತ ಚರ್ಚಾ ಸಮಸ್ಯೆಗಳ ಬಹಳ ಪ್ರಮುಖ ಡಿಮ್ಯಾಂಡ್ಗಳನ್ನು ಬಗೆಹರಿಸಲಿಕ್ಕೆ ಒಂದು ವಿಶೇಷ ಸಭೆ ಕರೀಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್. ಆದರೆ ವಿಶೇಷ ಸಭೆಯನ್ನು ಸರಿಯಾದ ತಯಾರಿ ಜೊತೆ ಆಗಬೇಕು. ಆ ಸಭೆಗೆ ಬರೆಯೋದಕ್ಕಿಂತ ಮೊದಲು ಎಲ್ಲ ಆಯಾ ಸಚಿವಾಲಯಗಳಿಗೆ ಅಂಡರ್ನಲ್ಲಿ ಬರುವಂಥ ಇಶ್ಯೂಸ್ ಬಗ್ಗೆ ಅಲ್ಲಿ ಒಂದು ರೌಂಡ್ ಆಫ್ ಸಭೆ ಆಗಿ ಅಲ್ಲಿ ಯಾವ್ಯಾವ ಬಗೆಹರಿಸಾಕತ್ತೋ ಬಗೆಹರಿಸ್ಕೊಂಡು ಇನ್ನು ಇದನ್ನು ಬಗೆಹರಿಸುವ ಮಾರ್ಗೋಪಾಯಗಳು ಏನು ಅನ್ನೋ ಪ್ರಸ್ತಾಪಗಳ ಜೊತೆ ಮುಖ್ಯಮಂತ್ರಿಗಳು ಒಳಗೊಂಡಂತೆ ವಿಶೇಷ ಸಭೆ ಹಾಕು, ಆ ವಿಶೇಷ ಸಭೆ ಅಂತಿಮ ತೀರ್ಮಾನ ತಗೊಳ್ಬೇಕು. ಇಡೀ ಪ್ರಕ್ರಿಯೆ ಒಂದು ತಿಂಗಳೊಳಗೆ ಆಗೇ ಆಗಲೇಬೇಕು. ಸೊ ಈ ಪ್ರಕ್ರಿಯೆಗೆ ಸರ್ಕಾರ ಎಲ್ಲೇ ತನಕ ಒಪ್ಪೋದಿಲ್ಲ, ಜನರ ಸಮಸ್ಯೆಗಳನ್ನು ಎಲ್ಲಿ ಅಡ್ರೆಸ್ ಮಾಡೋದಿಲ್ಲ, ಎಲ್ಲೇ ತನಕ ಅವರು ಸಾಲ್ವ್ ಮಾಡೋಕ್ಕೆ ತಯಾರಾಗೋದಿಲ್ಲ, ಅಲ್ಲೇ ತನಕ ಬೆಂಗಳೂರನ್ನ ಬಿಟ್ಟು ಹೋಗೋದಿಲ್ಲ. ಈ ಬೆಂಗಳೂರನ್ನ ಬಿಟ್ಟು ಹೋಗೋದಿಲ್ಲ ಅನ್ನುವಂಥ ನಿನಾದದ ಜೊತೆನೆ ಬೆಂಗಳೂರು ಚಲೋ ನಡೀತಾ ಇದೆ. ಈ ಹೋರಾಟಕ್ಕೆ ಕರ್ನಾಟಕದ ಸಮಸ್ತ ಹೋರಾಟಗಾರರ, ಸಮಸ್ತ ಸಾಮಾಜಿಕ ಕಾರ್ಯಕರ್ತರ, ಸಾಹಿತಿ ಚಿಂತಕರ, ಕಲಾವಿದರ, ಮಾಧ್ಯಮ ಮಿತ್ರರ ಪ್ರತಿಯೊಬ್ಬರ ನೆರವು ಬೆಂಬಲ ಬೇಕಿದೆ. ನೀವು ಸಂಯುಕ್ತ ಹೋರಾಟದ ಈ ಕರೆಯ ಜೊತೆ ನೀವೆಲ್ಲರೂ ಕೂಡ ಕೈಜೋಡಿಸಬೇಕು ಅಂಥೇಳಿ ನಾನು ಮತ್ತೊಮ್ಮೆ ಇಲ್ಲಿ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೀನಿ. ನಮಸ್ಕಾರ. ಭೇಟಿಯಾಗೋಣ ನವೆಂಬರ್ 26ರಂದು.